ಒಂದ್ ಹಾಕಿರೋದಲ್ಲ, ಏನು ಅವ್ರ ಹೆಸರು? ನಿಮ್ಮ ಹೆಸರೇನ್ರಿ? ಹಾ, ತಾಜಾ. ಎಲ್ಲಿದೆ ಬಿಲ್ಲು?
ಮಹಾದೇವಪ್ಪ ಅಂತ ಯಾರೋ ಬಂದ್ರು.
ಮಾದೇವಪ್ಪ ಬಂದು ಹೋಗಿದ್ದಾರೆ.
ಮಾದೇವಪ್ಪ ಹೋಗಾಯ್ತು ಸರ್, ಈಗ ನೀವು ಕಣ್ಮುಂದೆನೆ ಇದೆ ಅನ್ಯಾಯ.
ಏ ಉಮೇಶ್, ನೀವು ಮಾಡಿರೋದು ತಪ್ಪು.
ಟ್ರಾಫಿಕ್ ಪೊಲೀಸರು ದಂಡ ಕಲೆಕ್ಟ್ ಮಾಡ್ತಾ ಇದ್ರೆ ಇದು ವೈಲೇಷನ್ ಆಫ್ ಲಾ ಅಂತ ಹೇಳ್ತೀರಾ?
ಸಂಚಾರಿ ನಿಯಮ ಉಲ್ಲಂಘಿಸಿ ವಾಹನ ಸವಾರರಿಂದ ಯಾವುದೇ ಸಂದರ್ಭದಲ್ಲಿ ದಂಡ ವಸೂಲಿ ಮಾಡಲು ಸಂಚಾರಿ ಪೊಲೀಸರಿಗೆ ಅವಕಾಶವಿಲ್ಲ ಎಂದು ಹೈಕೋರ್ಟ್ ಆದೇಶಿಸಿದೆ. ನ್ಯಾಯಾಲಯದಿಂದ ಯಾವುದೇ ಆದೇಶ ಆದಾಗ ಅದರ ವಿರುದ್ಧ ಉಲ್ಲಂಘನೆ ಮಾಡಿದಾಗೆ ನಾನು ರೀಸೆಂಟಾಗಿ.
ಓಕೆ, ಹಾಗಾದ್ರೆ ಇದು ವೈಲೇಷನ್ ಆಫ್ ಲಾ ಅಂತೀರಾ?
ಹೌದು.
ಅದು ಜೋರಾಗಿ ಅವಾಜ್ ಬೇರೆ ಹಾಕ್ತಾರೆ, ಈಸ್ಕೊಂಡು ತಿಂತಾರದ ಏನ್ ಕೆಲ್ಸ?
100 ರೂಪಾಯಿ ವಾಪಸ್ ಬೇರೆ ಕೊಡ್ತೀರೇನ್ರಿ?
ಬಿಸಾಕದು.
ಯಾರು
ಹಾ, ಅವರು ಈಸ್ಕೊಂಡು ವಾಪಸ್ ಕೊಡ್ತಿದ್ದೀರಾ ಲಂಚ ಈಸ್ಕೊಂಡು?
ಕರೀರ ಅವ್ರನ್ನ, ಅವ್ರ ಕೆಲಸ ಏನ್ ಕೇಳಿ. ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ನಾಟಕ ಆಡಬಾರ್ದು.
ಬಿಲ್ ಹಾಕೋ ರೈಟ್ಸ್ ಇಲ್ವಲ್ರಿ ನಿಮ್ಗೆ? ಕಾನೂನು ಈಗ ತಾನೇ ಬಂದಿದೆಯಲ್ಲ ಹೊಸ ಕಾನೂನು.
ಡ್ಯೂಟಿಗೆ ಇಲ್ಲಿ ಯೂನಿಫಾರ್ಮ್ ಕೊಟ್ಟೈತೆ, ಜನ ಗೌರವ ಕೊಡ್ತಾರೆ, ಆ ಗೌರವನ ಉಳಿಸ್ಕೊಳ್ರಿ ಅಂತ ಹೇಳ್ತಾ ಇದೀವಿ. ಇಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಜನ ಎಲ್ಲಿ ಬರ್ಬೇಕು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇಂಥ ರಸ್ತೆಗಳಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ವಸೂಲಿ ಕೆಲಸ, ವಸೂಲಿ ಬಾಜಿ ಮಾಡುವಂತ
ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ ಅವ್ರಿಗೆ?
ಕೊಟ್ಟಿಲ್ಲ ಇನ್ನು.
ಅವ ಯಾಕೆ ವಾಪಸ್ ಕೊಟ್ಟ ಪೊಲೀಸ?
ಅದಕ್ಕೆ ಎಮರ್ಜೆನ್ಸಿ ಸ್ಟೇಷನ್ ಕೇಳ್ತಾವ್ರೆ.
ಅದಕ್ಕೆ ಎಷ್ಟು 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 ಇಸ್ಕೊಂಡ?
ಇಲ್ಲ, ಕೊಟ್ಟಿಲ್ಲ ಇನ್ನ.
ಅಲ್ಲ, ಮತ್ತೆ ವಾಪಸ್ ಕೊಟ್ರಲ್ರಿ ಪೊಲೀಸು? ವಾಪಸ್ ಕೊಟ್ರಾ?
ಹಾಂ, ವಾಪಸ್ ಕೊಟ್ಟರು
ಎಷ್ಟು ಕೇಳಿದ್ರು ಫಸ್ಟು?
500.
500. 100 ರೂಪಾಯಿ ಕೊಟ್ಟ ತಕ್ಷಣ ಹೋದ್ರು, ಆಮೇಲೆ ಈಗ ವಾಪಸ್ ಕೊಟ್ರು. ಬನ್ನಿ ಬನ್ನಿ.
ಏನದು ಜೋರಾಗಿ ಅವಾಜ್ ಬೇರೆ ಹಾಕ್ತಾರೆ, ಈಸ್ಕೊಂಡು ತಿಂತಾರದ ಏನ್ ಕೆಲ್ಸ?
100 ರೂಪಾಯಿ ವಾಪಸ್ ಬೇರೆ ಕೊಡ್ತೀರೇನ್ರಿ?
ಬಿಸಾಕದು.
ಯಾರು
ಹಾ, ಅವರು ಈಸ್ಕೊಂಡು ವಾಪಸ್ ಕೊಡ್ತಿದ್ದೀರಾ ಲಂಚ ಈಸ್ಕೊಂಡು?
ಕರೀರ ಅವ್ರನ್ನ, ಅವ್ರ ಕೆಲಸ ಏನ್ ಕೇಳಿ. ಬಾ ಬನ್ರಿ ಇಲ್ಲಿ ಉಮೇಶ್.
ಯಾಕೆ ಇಸ್ಕೊಂಡಿದ್ರು?
ನೋಡಿ ಕೇಳಿ ಅಲ್ಲಿ ನಿಮ್ಮ ಇವರು
ಇಲ್ಲಿ ಯಾಕ್ರಿ ಹೋಗ್ತೀರಾ? ಇಲ್ಲ ಹೋಯ್ತಾರೆ. 100 ರೂಪಾಯಿ ಕೊಡ್ಲಿಲ್ವೇನ್ರಿ ನೀವು? ನಿಯತ್ತಾಗಿ ಹೇಳ್ಬೇಕು. 100 ರೂಪಾಯಿ ಕೊಟ್ರೆ ಕೊಡ್ಲಿಲ್ವಾ? ಒಂದ್ ನಿಮಿಷ ಇಲ್ಲಿ ನೀವೇನ್ ಕೊಟ್ರಿ ಯಜಮಾನ್ರೆ? 100 ರೂಪಾಯಿ ಏ ಮುಚ್ಚುತ್ತಾ ಯಾವ್ದು
ನೋಡಿ, 500 ರೂಪಾಯಿ ಕೇಳಿದ್ರಿ, ಅವ್ರು 100 ರೂಪಾಯಿ ಕೊಟ್ಟ ತಕ್ಷಣ ಸುಮ್ಮನಾದ್ರಿ. ಈಗ 100 ರೂಪಾಯಿ ವಾಪಸ್ ಕೊಟ್ರಿ ತಾನೆ?
ಹೋಗಿ ಅಂದ್ರ
ಹಾ, ವಾಪಸ್ ಕೊಟ್ರಲ್ಲ, ವಾಪಸ್ 100 ರೂಪಾಯಿ ಯಾವ ಫೈನ್ ಇದೆ?
ಉಮೇಶ್ ಕೇಳ್ರಿ, ನಿಮ್ಗೆ ಇಸ್ಕೊಳ್ಳೋ ರೈಟ್ಸ್ ಇದೆಯನ್ರಿ? ನೀವ್ ಇಸ್ಕೊಳ್ಳೋ ರೈಟ್ಸ್, ನಿಮ್ಗೆ ದುಡ್ಡು ಇಸ್ಕೊಳ್ಳೋ ರೈಟ್ಸ್ ಇದೆಯಾ? ನಾಗೇಶ್ ಅವ್ರೆ, ನೀವು ಎಸ್ I Umesh ಅವ್ರಿಗೆ ಈಸ್ಕೊಳ್ಳೋ ರೈಟ್ಸ್ ಇದೆಯಾ?
ಮತ್ತೆ ಎರಡು ಎರಡು.
ನಾನು ಒಂದೇ ಒಂದ್ ನಿಮಿಷ, ನೀವು ಕೇಸ್ ಬಗ್ಗೆ ನಾನು ಕೇಳ್ತಾ ಇಲ್ಲ. ಯಾಕೆ ಹೋಗ್ಬೇಕು? ಯಾಕೋ
ಏನ್ ಹೋಗಿ ಅಂತ ನಿಲ್ಸಿ ಸರ್, ನಿಲ್ಸಿ ಸರ್. ಯಾಕೆ ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ಗೆ ಕೇಳ್ತಾ ಇದ್ವಿ.
ನೀವು ಬಿಲ್ ಕೊಟ್ಟವ್ರೇನ್ರಿ? ನೀವೆಲ್ಲ ಕೊಡ್ದು ಎಲ್ಲಿ ಕೊಟ್ಟವ್ರೆ? ಬರ್ರಿ ಈ ಕಡೆ. 100 ರೂಪಾಯಿ ಕೊಟ್ಟಿದ್ದೀರೇನ್ರಿ? ಯಾರ ಕೈಲಿ ಕೊಟ್ರಿ?
ಬಿಲ್ ಇಸ್ಕೊಂಡ್ರಾ?
ಬಿಲ್ ಕೊಟ್ಟಿದ್ದೀರಾ?
ಒಂದ್ ಹಾಕಿರೋದಲ್ಲ, ಏನು ಅವ್ರ ಹೆಸರು? ನಿಮ್ಮ ಹೆಸರೇನ್ರಿ? ಹಾ, ತಾಜಾ. ಎಲ್ಲಿದೆ ಬಿಲ್ಲು?
ಮಹಾದೇವಪ್ಪ ಅಂತ ಯಾರೋ ಬಂದ್ರು.
ಮಾದೇವಪ್ಪ ಬಂದು ಹೋಗಿದ್ದಾರೆ.
ಮಾದೇವಪ್ಪ ಹೋಗಾಯ್ತು ಸರ್. ಈಗ ನೀವು ಕಣ್ಮುಂದೆನೆ ಇದೆ ಅನ್ಯಾಯ.
ಏ ಉಮೇಶ್, ನೀವು ಮಾಡಿರೋದು ತಪ್ಪು, ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ನಾಟಕ ಆಡಬಾರ್ದು, ಗೊತ್ತಾಯ್ತಾ? ಈಗ ಅವ್ರಿಗೆ ದುಡ್ಡು ಇಸ್ಕೊಂಡಿದ್ರೆ ದುಡ್ಡು ಬಿಸಾಕಿದ್ರಿ.
ಯಾರು ನಾ ಇಸ್ಕೊಂಡಿಲ್ಲ ಸರ್, ಅಲ್ಲ ಕೋಟಕ್ಕೆ ಬರ್ಕೋಗಿ ಅಂತ ಹೇಳಿದ್ದು ಅವರು. 100 ರೂಪಾಯಿ ಕೊಟ್ಟ, ಅದು 100 ರೂಪಾಯಿ ಕೊಟ್ಟೆ ಅವ್ರಿಗೆ.
100 ರೂಪಾಯಿ ಆಗ್ಲಿ, 50 ರೂಪಾಯಿ ಆಗ್ಲಿ, ನಿಮ್ ಜವಾಬ್ದಾರಿ ಏನ್ರೆ?
ಅಲ್ಲ, ದುಡ್ಡು ಇಸ್ಕೊಂಡು ಬರ್ಕೊಡಪ್ಪ, ಬರ್ಕೊಟ್ಟಿದ್ದಾರೆ.
ನಿಮ್ದೇ ಕೆಲಸ ಅದು? ದುಡ್ಡು ಇಸ್ಕೊಳ್ಳೋದು ಯಾರು? ಬಿಲ್ ಹಾಕೋದು ಯಾರು?
ಬಿಲ್ ಹಾಕೋ ರೈಟ್ಸ್ ಇಲ್ವಲ್ರಿ ನಿಮ್ಗೆ?
ಹಾ,
ಕಾನೂನು ಈಗ ತಾನೇ ಬಂದಿದೆಯಲ್ಲ, ಹೊಸ ಕಾನೂನು.
ಏನ್ರಿ ಅವ್ರದ್ದೇನ್ರಿ ಕೆಲಸ ಅದು?
ಸರ್ಕಾರ ಜಡ್ಜ್ ಏನ್ ಹೇಳಿದ್ದಾರೆ?
ನಿಮ್ ಡ್ಯೂಟಿ ಏನ್ ಹೇಳಿ?
ಹೋಗ್ತಾ ಬರ್ಕೊಟ್ಟಾರ ಅವ್ರು ಸರ್, ಬರ್ಕೊಟ್ಟಿದ್ದಾರೆ ಇವ್ರೆ ಬಿಲ್ ಬರ್ಕೊಟ್ಟ.
ಅನ್ನ ತಿನ್ನೋ ಕೆಲಸ ಮಾಡ್ಬೇಕು, ಏನ್ ತಿನ್ಬಾರ್ದು ಪೊಲೀಸ್ನವರಾಗಿ. ಅಲ್ಲಿ ಮಾದೇವಪ್ಪನ ತೋರಿಸ್ತಾ ಇದ್ದೀರಾ, 100 ರೂಪಾಯಿ ಕೊಟ್ಟಿದ್ದೀರಾ, ರಸೀದಿ ಇಸ್ಕೊಂಡು ಹೋಗಿ, ಗೊತ್ತಾಯ್ತಾ? ಇವರೆಲ್ಲ ನಾಲಾಯಕಗಳು. 300 ರೂಪಾಯಿಗೆ ಭಿಕ್ಷೆ ಬೇಡ್ಕೊಂಡು ನಿಂತಿರ್ತಾರೆ ರೋಡಲ್ಲಿ. ಎಷ್ಟು ಹೇಳ್ತೀವಿ, ಬೇಡ್ರಯ್ಯ ಬೇಡ್ರಯ್ಯ, ಪೊಲೀಸ್ ಕೆಲಸನ ನಿಯತ್ತಾಗಿ ಮಾಡ್ರಿ. ಸರ್ಕಾರ ನಿಮ್ಗೆ ಡ್ಯೂಟಿಗೆ ಇಲ್ಲಿ ಯೂನಿಫಾರ್ಮ್ ಕೊಟ್ಟೈತೆ, ಜನ ಗೌರವ ಕೊಡ್ತಾರೆ, ಆ ಗೌರವನ ಉಳಿಸ್ಕೊಳ್ರಿ ಅಂತ ಹೇಳ್ತಾ ಇದೀವಿ. ಆ ಉಳಿಸ್ಕೊಳಕ್ ಬರಲ್ವಲ್ಲ ನಿಮ್ಗೆ?
ನಿಮ್ ಬಾಡಿ ಕ್ಯಾಮ್ರಾ ಎಲ್ಲಿ? ಅಲ್ಲ ನಿಮ್ದು.
ನೋಡ್ರಿ ರೇ ಉಮೇಶ್, ನೀವು ಬೀದಿಯಲ್ಲಿ ನಿಂತು ವಸೂಲಿ ಮಾಡಕ್ ನಿಂತಿರೋದೇ ನಿಮ್ ತಪ್ಪು.
ನಮ್ದಿಲ್ಲ ಸರ್, ನಮ್ ಡ್ರೈವರ್.
ನಿಮ್ಗೆ ಐತನ್ರಿ ಅದು ಕಾನೂನು ಕೊಟ್ಟೈತೇನ್ರಿ ನಿಮ್ ಕೆಲಸ?
ಹಾ, ನೀವು ಆತರ ಹಿಡಿಬೇಕು ಅಂದ್ರೆ ನಿಮ್ಮ ಹತ್ರ ಬಾಡಿ ಕ್ಯಾಮ್ರಾ ಇರ್ಬೇಕು. ಅವ್ರ ಬಾಡಿ ಕ್ಯಾಮ್ರಾನ ಆ ಕಡೆ ಆ ಕಡೆ ಎಲ್ಲ ತಿರುಗಿಸಿದಾರೆ. ಹಾ, ಅದು ವರ್ಕ್ ಆಗ್ತಿದ್ಯಾ ಇಲ್ವೋ?
ಹೌದು. ಈಗ ಏನಲ್ಲಿ ವಸೂಲಿ ಮಾಡ್ತಿದ್ದಂತ ಉಮೇಶ್ ಹೊಯ್ಸಳ ಡ್ರೈವರ್, ಗಸ್ತು ವಾಹನದ ಡ್ರೈವರು, ಅವನ್ಗೆ ರೈಟ್ಸೇ ಇಲ್ಲ, ಹಣ ಇಸ್ಕೊಳ್ಳೋಕ್ಕೂ ರೈಟ್ಸ್ ಇಲ್ಲ, ರಸೀದಿ ಹಾಕ್ಬೇಕಾಗಿರುವಂತ SI ಒಳಗಡೆ ಕೂತ್ಕೊಂಡವ್ರೆ. ಯಾರ್ದೋ ಹೆಸರು ಯಾವ್ದೋ ರಸೀದಿ ಹಾಕಿದೀವಿ ಅಂತ ತೋರಿಸ್ತಾರೆ. ಯಾಕೆ ಈ ರೀತಿ ಕೆಲಸಗಳನ್ನ ಮಾಡ್ತಾರೆ ಈ ಪೊಲೀಸ್ನವರು? ನಿನ್ನೆನು ಇದೇ ರೀತಿಯಾದಂತ ರಾಮನಗರ ಗ್ರಾಮಾಂತರ ಠಾಣೆಯ ಒಂದು ಕಂಪ್ಲೇಂಟ್ ಬಂತು. ಅವರು ಅಷ್ಟೇ, ಸರ್ 200 ರೂಪಾಯಿ ಇಸ್ಕೊಂಡ್ರು, ಯಾವ್ದೋ ಕೋಕಾ ಕಾಯ್ದೆ ಆಗ್ತಾ ಇದೀವಿ, ಅಫೆನ್ಸ್ ಆಗ್ತಾ ಇರೋದೇನು ಇವ್ರು ಹೇಳೋ ಪ್ರಕಾರನೇ. ಅವ್ರೇನು ಅಫೆನ್ಸ್ ಮಾಡ್ತಾ ಇದಾರೆ ಅಂದ್ರೆ ಹೆಲ್ಮೆಟ್ ಸರಿ ಇಲ್ಲ, ಗಾಡಿಯಲ್ಲಿರೋ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ. ಈ ರೀತಿ ಓಡಾಡ್ತಾವಂತ ಪೊಲೀಸ್ನವರು ಇವರು ನಾಲಾಯಕಗಳು.
ಓಡೋಗ್ತಾ ಇದಾರೆ.
ಇಲ್ಲಿ ಮೊದಲೇ ರಸ್ತೆ ಸರಿ ಇಲ್ಲ, ಜನ ಎಲ್ಲಿ ಬರ್ಬೇಕು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇಂಥ ರಸ್ತೆಗಳಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ವಸೂಲಿ ಕೆಲಸ, ವಸೂಲಿ ಬಾಜಿ ಮಾಡುವಂತ ನಾಲಾಯಕ್ ಪೊಲೀಸ್ನವರು. ದಯಮಾಡಿ IG DG ಅವರು ಇವ್ರುಗಳಿಗೆ ಬುದ್ಧಿ ಕಲಿಸ್ಬೇಕು, ನೀವ್ ಹೇಳ್ಬೇಕು. ಯಾಕೆಂದ್ರೆ ಈಗ ಕೋರ್ಟ್ ಹೇಳಿರುವಂತದ್ದೇನು, ಕೋರ್ಟ್ ಫೈನ್ಗಳನ್ನ ಎಲ್ಲಿ ಕಟ್ಟಬೇಕು? ಆನ್ಲೈನ್ ಅಂತಾರೆ. ಆನ್ಲೈನ್ ಯಾವ್ದೋ ಒಂದು ಮಿಷಿನ್ ತೋರಿಸ್ತಾರೆ, ಅದು ವರ್ಕ್ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ರೀತಿಯಾಗಿ ಬಾಡಿ ಕ್ಯಾಮ್ರಾಗಳಿರ್ಬೇಕು. ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದಾಗ, ಯಾಕೆಂದ್ರೆ ಈಗ ಪೊಲೀಸ್ನವರು ಮತ್ತು ಸರ್ಕಾರಿ ಅಧಿಕಾರಿಗಳು ಏನೋ ಅವ್ರಿಗೆ ಕೆಲ್ಸಕ್ಕೆ ಅಡ್ಡಿಪಡಿಸಿದ್ವಿ ಅಂದ್ಬಿಟ್ಟು 353 ಅಂತ ಒಂದು ಸೆಕ್ಷನ್ ಹಾಕ್ಬಿಡ್ತಾರೆ. ಈಗ ಇವ್ರ ಕೆಲ್ಸಕ್ಕೆ ನಾವು ಅಡ್ಡಿಪಡಿಸಿದ್ವು ಅಥವಾ ಸಂಚಾರ ಮಾಡ್ತಾ ಇರುವಂತ ಸಾರ್ವಜನಿಕರಿಗೆ ಇವ್ರು ತೊಂದರೆ ಕೊಟ್ರು, ಅದನ್ನ ಗಮನಿಸಬೇಕು. 100 ರೂಪಾಯಿನ ಈಸ್ಕೊಂಡಂತ ವ್ಯಕ್ತಿ ನಾವು ಕೇಳಿದ ತಕ್ಷಣ ಆ ಗಾಡಿ ಡಿಕ್ಕಿ ಒಳಗಡೆ ಬಿಸಾಕ್ಬಿಟ್ಟು ನಾನು ಈಸ್ಕೊಂಡಿಲ್ಲ ಅಂತ ವಾದ ಮಾಡಿದಂತ ಉಮೇಶ್. ನೋಡೋಣ, ಇದನ್ನ IG DG ಅವ್ರಿಗೂ ಈ ಮೇಲ್ನ ಕಳಿಸ್ತೀವಿ, ವಿಡಿಯೋನ ಕಳಿಸ್ತೀವಿ. ಮತ್ತು ಏನು.
ಇದು wrightnews.